ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮೋದಿ ಭಾರತ ಅಮೆರಿಕಾಗೆ ನೇರ ನೇರ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಚೀನಾಗಿಂತ ಸ್ವಲ್ಪ ಸ್ಟ್ರಾಂಗ್ ಆಗಿ ಇನ್ನೂ ಹೆಚ್ಚು ಗಟ್ಟಿ ಧ್ವನಿಯಲ್ಲಿ ಕೌಂಟರ್ ಕೊಟ್ಟ ಬೆನ್ನಲ್ಲೇ ಈಗ ಸಿಡ್ದೆದ್ದಿರೋದು ಟ್ರಂಪ್. ಮೋದಿ ಆನ್ಸರ್ನ ಬಹಳ ವೈಯಕ್ತಿಕವಾಗಿ ತಗೊಂಡು ನಿಂತು ಗುಡುಕ್ತಿರೋ ಥರ ಕಾಣಿಸ್ತಾ ಇದೆ ಟ್ರಂಪ್. ಹಾಗಾದರೆ ನೆಕ್ಸ್ಟ್ ಮೂವ್ ಏನು ಭಾರತದ ವಿರುದ್ಧ? ಈಗಾಗಲೇ ಪೆನಾಲ್ಟಿ ಪ್ಲಸ್ ಟ್ಯಾರಿಫ್ ಹೇರಿದ್ದಾಗಿದೆಯಲ್ವಾ, ಅದಕ್ಕಿಂತಾನೂ ಒಂದು ಸ್ಟೆಪ್ಪನ್ನು ತಗೊಳ್ತಾ ಇದ್ದಾರೆ ಈಗ ಟ್ರಂಪ್. ಏನು ಕಥೆ ಹಾಗಾದರೆ ಇದಕ್ಕೆ? ಈಗ ಮೋದಿ ಮಾಡಿರುವ ಪ್ಲಾನ್ ಏನು? ಎಲ್ಲಿಗೆ ಹೊರಟು ನಿಂತಿದ್ದಾರೆ ಮೋದಿ? ಇದು ಯಾಕೆ ಅಮೆರಿಕವನ್ನು ಶೇಕ್ ಮಾಡ್ತಿದೆ? ನಿಜಕ್ಕೂ ಇದು ಲಿಟ್ರಲಿ ಅಮೆರಿಕ ಶೇಕ್ ಆಗುವಂತಹ ಸುದ್ದಿನೇ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, ನೋಡಿದ್ವಿ ನಿನ್ನೆ ಮೊನ್ನೆ ಆದಂತಹ ಎಲ್ಲ ಬೆಳವಣಿಗೆಗಳನ್ನು. ಭಾರತ ಅಮೆರಿಕವನ್ನು ಎಕ್ಸ್ಪೋಸ್ ಮಾಡಿದೆ. ಟ್ರಂಪ್ ಮತ್ತು US ಬಣ್ಣ ಮುಖವಾಡವನ್ನು ಕಳಚುವ ಮೂಲಕ ಅದೆಲ್ಲ ನೋಡಿದ್ವಿ. ಜಸ್ಟ್ ಕ್ವಿಕ್ ಆಗಿ ಹೇಳ್ಬಿಡೋದಾದ್ರೆ ಏನಂತೂ ಭಾರತ ಅಧಿಕೃತವಾಗಿ ನಮ್ಮ ವಿದೇಶಾಂಗ ಇಲಾಖೆ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಆಯಿತು. ಅಮೆರಿಕಾನೇ ರಷ್ಯಾದಿಂದ ಏನೇನು ತರಿಸ್ಕೊಳ್ತಿದೆ ಅನ್ನೋ ಲಿಸ್ಟ್ ಇಟ್ಟು ಅವರ ನ್ಯೂಕ್ಲಿಯರ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕೆಮಿಕಲ್, ಫರ್ಟಿಲೈಸರ್, ಬೇರೆ ಬೇರೆ ಕ್ಷೇತ್ರಗಳಲ್ಲಿ EU ಮತ್ತು US ಏನೇನು ತರಿಸ್ಕೊಳ್ತಿದೆ ಅನ್ನೋ ಲಿಸ್ಟ್ ಇಟ್ಟು, ನಾಚಿಕೆ ಆಗಲ್ವಾ ನಿಮಗೆ? ನೀವೇ ಇಷ್ಟೆಲ್ಲ ರಷ್ಯಾದ ಜೊತೆ ಒಡಂಬಡಿಕೆ ಇಟ್ಕೊಂಡು ನಮ್ಗೆ ಹೇಳಕ್ಕೆ ಬರ್ತೀರಾ? ನಮಗಿದು ಅನಿವಾರ್ಯ, ಬೇರೆ ಆಪ್ಷನ್ ಇಲ್ಲ ಅನ್ನೋ ರೀತಿಯ ಸ್ಥಿತಿ ಆವಾಗ ಉಂಟಾಯಿತು. ನಮಗೇನೋ ಅನಿವಾರ್ಯ ಅಂದ್ಕೊಳ್ಳೋಣ, ನಿಮ್ಮ ಕಥೆ ಏನು ಹೇಳಿ? ನಮಗಿಂತ ಅತಿ ಹೆಚ್ಚು ವಹಿವಾಟು, ದಾಖಲೆಯ ವಹಿವಾಟು ಮಾಡಿದ್ದೀರಿ ಅಂತ ಲೆಕ್ಕವನ್ನು ಕೊಟ್ಟು ನಮ್ಮನ್ನು ಟೀಕಿಸ್ತಾ ಇರೋರಿಗೆ ಉತ್ತರ ಕೊಟ್ಟಿದ್ದಾಯಿತು. ನಮ್ಮ ಆರ್ಮಿ ಬೇರೆ ನಿನ್ನೆ ಹಳೇ ಕಾಲದ್ದು ಒಂದು ಪೋಸ್ಟನ್ನು ಶೇರ್ ಮಾಡಿ, ನ್ಯೂಸ್ ಪೇಪರನ್ನು ಶೇರ್ ಮಾಡಿ, ಆವಾಗಲೇ ಬಿಲಿಯನ್ ಬಿಲಿಯನ್ ಡಾಲರ್ ಮೊತ್ತದ ಶಸ್ತ್ರಾಸ್ತ್ರಗಳನ್ನು ಅಮೆರಿಕ ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಕಳಿಸ್ಕೊಟ್ಟಿದ್ದು ನೆನಪು ಮಾಡಿಕೊಡ್ತು. ಆ ಮೂಲಕ ನೀವೇನು ಮಾಡ್ತಿದ್ದೀರಿ ನಮ್ಮ ಶತ್ರು ರಾಷ್ಟ್ರಗಳ ಜೊತೆ ಕೈ ಜೋಡಿಸ್ಕೊಂಡು? ಈ ಡಬಲ್ ಸ್ಟ್ಯಾಂಡರ್ಡ್ ಬೇಕಾ ನಿಮಗೆ? ನಮ್ಮ ರಷ್ಯಾ ಸಂಬಂಧ ಪ್ರಶ್ನೆ ಮಾಡೋ ತಾಕತ್ತಿಲ್ಲ ನಿಮಗೆ, ಆ ಅಧಿಕಾರ ಇಲ್ಲ ನಿಮಗೆ ಅಂತ ಸೆಡ್ ಹೊಡೆದಿದ್ದಾಯ್ತಲ್ವಾ. ಟ್ಯಾರಿಫು, ಟ್ರೇಡ್ ಡೀಲು ಯಾವುದಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಮಣಿಯೋದು ಇಲ್ಲ ಅಂತ ಹೇಳಿದ್ದಾಗಿದೆಯಲ್ವ. ಇದ್ರ ಬೆನ್ನಲ್ಲೇ ಈಗ ಟ್ರಂಪ್ ಹೇಳ್ತಾ ಇರೋದು 24 ಗಂಟೆಯಲ್ಲಿ ಏನಾಗುತ್ತೆ ನೋಡ್ತಾ ಇರಿ ಭಾರತದ ಮೇಲೆ.
ಬಹಳ ಹೆಚ್ಚಿನ ತೆರಿಗೆ, ಈಗ ಹಾಕಿರೋದು 25% ಮೇಲೆ ದೊಡ್ಡ ತೆರಿಗೆಯನ್ನು ಭಾರತದ ಮೇಲೆ ಅಮೆರಿಕ ಹೇರಲಿದೆ ಅಂತ ಗುಡುಗಿರೋದು. ಭಾರತ ನಮ್ಮೊಂದಿಗೆ ಉತ್ತಮ ವ್ಯಾಪಾರ ಪಾಲುದಾರನೇ ಅಲ್ಲ, ಅದು ನಮ್ಮ ಮೇಲೆ ಭಾರಿ ಪ್ರಮಾಣದ ತೆರಿಗೆ ಹೇರ್ಕೊಂಡು ಬಂದಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡಿ ಯುದ್ಧಕ್ಕೆ ಕುಮ್ಮಕ್ಕು ಕೊಟ್ಕೊಂಡು ಬಂದಿದೆ. 24 ಗಂಟೆಲಿ ಏನಾಗುತ್ತೆ ನೋಡ್ತೀರಿ, ಭಾರತದ ಬೆವರಿಳಿಸ್ತೀನಿ, ಮತ್ತಷ್ಟು ದುಪ್ಪಟ್ಟಾಗತ್ತೆ ಅನ್ನೋ ರೀತಿಯಲ್ಲಿ ಗುಡುಗಿರೋದು. ದುಪ್ಪಟ್ಟೋ ಮೂರು ಪಟ್ಟೋ ಒಟ್ಟಿನಲ್ಲಿ ಜಾಸ್ತಿ ಆಗತ್ತೆ ಅಂತ. ಸೊ ಟ್ರಂಪ್ ಭಾರತದ ನಡೆಗೆ ಭಾರತ ಬಗ್ಬಿಡುತ್ತೆ, ಮಂಡಿಯೂರು ಬಿಡುತ್ತೆ, ರಷ್ಯಾ ಜೊತೆ ಟೈಅಪ್ ಕಟ್ ಮಾಡ್ಕೊಂಡು ಬಿಡುತ್ತೆ, ಏನೇನು ಕಲ್ಪನೆಯಲ್ಲಿ ಇದ್ರೋ ಟ್ರಂಪ್ ಗೊತ್ತಿಲ್ಲ. ಈಗ ಭಾರತದ ರಿಪ್ಲೈ ನೋಡಿ ಇನ್ನೊಂದು ಚೀನಾ ಹುಟ್ಟುಕೊಳ್ಳೋಕೆ ಬಿಟ್ಟು ಬಿಟ್ವಲ್ಲ ಅನ್ನೋ ರೀತಿಯೆಲ್ಲ ಅಮೆರಿಕ ಈ ಚಿಂತೆ ಮಾಡ್ತಿದೆ. ಅಷ್ಟೇ ಸ್ಟ್ರಾಂಗ್ ಆಗಿಬಿಟ್ಟಿದೆ ಭಾರತ ಅನ್ನೋ ಮಟ್ಟಿಗೆ ರಿಪ್ಲೈ ಹೋಗಿದೆ. ಸೊ ಮತ್ತೆ ಭಾರತವನ್ನು ಕೆಣಕ್ತಿರೋ ಟ್ರಂಪ್ಗೆ ಬಹಳ ಕಠಿಣ ದಿನಗಳು ಮುಂದಿವೆ ಅನ್ನೋದರ ಸುಳಿವು ಇದು. ಮೋದಿ ಹೊರಟು ನಿಂತಿದ್ದಾರೆ ಈಗ ಎಲ್ಲಿಗೆ ಅಂತ ಕೇಳಿದ್ರೆ SCO meeting ಅಂದರೆ ಚೀನಾಗೆ ಹೊರಟು ನಿಂತಿದ್ದಾರೆ. ಈ ಗಲ್ವಾನ್ ಕ್ಲಾಶ್ ಆದಮೇಲೆ ಇದು ಫಸ್ಟ್ ಟೈಮ್ 2 ಡೇ ವಿಸಿಟನ್ನು ಹಾಕ್ತಿದ್ದಾರೆ ನರೇಂದ್ರ ಮೋದಿ ಅವರು ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ SCO ಸಮ್ಮಿಟ್ಗೆ. ಇದೇ ತಿಂಗಳು ಹೊರಟು ನಿಂತಿದ್ದಾರೆ ಚೀನಾಗೆ. ಚೀನಾಗೆ ಇತ್ತೀಚಿನ ವರ್ಷಗಳಲ್ಲಿ ಇದು ಅತ್ಯಂತ ಮಹತ್ವದ ವಿಸಿಟ್ಟು. ಅದಾದಮೇಲೆ ಜಪಾನ್ಗೆ ಹೋಗ್ತಾರೆ ಆಗಸ್ಟ್ 30ಕ್ಕೆ, ಅದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಮೋದಿ ಮತ್ತು Xi ಮೀಟಿಂಗ್, ಈ SCO meeting ಅಂದರೆ ಸಮ್ಮಿಟಲ್ಲಿ ಬೇರೆ ಬೇರೆ ಮಾತುಕತೆ ಆಗುತ್ತೆ. ನಮ್ಮ ಗಡಿ ವಿಚಾರ ಎಲ್ಲ ಜೈಶಂಕರ್ ಅವರು ಈಗಾಗಲೇ ಒಂದು ಸುತ್ತು ಮಾತಾಡ್ಕೊಂಡು ಬಂದಿದ್ದಾರೆ. ರಾಜನಾಥ್ ಸಿಂಗ್ ಅವರು ಕೂಡ SCO ministerial ಮೀಟಿಂಗ್ಗಳಲ್ಲಿ ಭಾಗಿಯಾಗಿ ಬಂದಿದ್ದಾರೆ. ಈಗ ಸ್ವತಃ ಮೋದಿ ಹೋಗಲೇಬೇಕು ಅಂತೇನಿರಲಿಲ್ಲ ಈ SCO ಸಮಿಟ್ಗೆ. ಸ್ವತಃ ಮೋದಿ ಈ ಮೀಟಿಂಗಿಗೆ ಹೊರಟು ನಿಂತಿರೋದು ಏನನ್ನು ಸೂಚಿಸ್ತಾ ಇದೆ? ಬ್ರಿಕ್ಸಲ್ಲಿ ಬಹಳ ದೊಡ್ಡ ಹೆಜ್ಜೆ ಇಡೋಕೆ ಸಿದ್ಧತೆ ಮಾಡಿದ್ದಾರೆ ಮೋದಿ ಅನ್ನೋದನ್ನು ತೋರಿಸ್ತಾ ಇದೆ. ಬ್ರಿಕ್ಸಲ್ಲಿ ಇಂಡಿಯಾ ಮಾತ್ರ ಈ ಡಿಡಾಲರೈಸೇಷನ್ ವಿಚಾರದಲ್ಲಿ ಸ್ವಲ್ಪ ತಟಸ್ಥವಾಗಿದ್ದಿದ್ದು. ಚೀನಾ, ಬೇರೆ ಬೇರೆ ರಾಷ್ಟ್ರಗಳೆಲ್ಲ ಈಗಾಗಲೇ ಡಾಲರ್ ತಲೆ ಮೇಲೆ ಹೊಡೆಯೋಕೆ ತಯಾರಿ ಮಾಡ್ಕೋತಿದ್ದಾರಲ್ವ. ಈಗ ಭಾರತ ಬಹುದೊಡ್ಡ ಪುಷನ್ನು ಕೊಟ್ಟು ಬಿಟ್ರೆ ಬ್ರಿಕ್ಸ್ ರಾಷ್ಟ್ರಗಳು ಈ ವಿಚಾರದಲ್ಲಿ ಕೈ ಕೈ ಜೋಡಿಸೋದ್ರಲ್ಲಿ ಅನುಮಾನ ಇಲ್ಲ, ಡಾಲರ್ಗೆ ಊಹಿಸದಂಥ ಪೆಟ್ಟು ಬೀಳುತ್ತೆ. ಚೀನಾ ಏನು ನಮ್ಮ ಸ್ನೇಹಿತ ಅಲ್ಲ, ಆದರೆ ಇಂತಹ ಸಮಯದಲ್ಲಿ ಶತ್ರುಗಳು ಒಂದಾಗಬೇಕಾಗತ್ತೆ. ಒಬ್ಬ ಶತ್ರುವನ್ನು ಹೊಡೆಯೋದಕ್ಕೆ ಇನ್ನೊಬ್ಬ ಶತ್ರುವಿನ ಜೊತೆ ಕೈ ಜೋಡಿಸಿದ್ರೂ ತಪ್ಪಿಲ್ಲ. ರಾಜಕಾರಣ, ಯುದ್ಧ ಅಂತ ಬಂದಾಗ ಅಲ್ಲಿ ಯಾವುದು ತಪ್ಪಲ್ಲ, ಯಾವುದು ಒಪ್ಪಲ್ಲ ಅಂತಾರಲ್ಲ. ಸೊ ಚೀನಾ ಭಾರತವನ್ನು ಬಯಸ್ತಿದೆ, ಭಾರತಗೂ ಚೀನಾ ಬೇಕೀಗ. ಬ್ರೆಜಿಲ್ ಬೇರೆ ನೋಡಿ ಏನು ಅಂತ ಹೇಳಿದೆ ಟ್ರಂಪ್, ಬ್ರೆಜಿಲ್ ನಮ್ಗೆ ಯಾವ ಕ್ಷಣದಲ್ಲಾದರೂ ಕಾಲ್ ಮಾಡ್ಬೋದು ಅಂತ ಹೇಳಿದ್ದನ್ನು ಖಂಡಿಸಿ, ನಾವು ಏನು ಮಾಡಿದ್ರು ನಿಮ್ಗೆ ಕಾಲ್ ಮಾಡಲ್ಲ, ನಿಮ್ಮ ಜೊತೆ ಮಾತಾಡೋಕ್ಕೆ ನಮ್ಗೆ ಇಷ್ಟನೂ ಇಲ್ಲ, ನಾನು ಮೋದಿ ಅಥವಾ Xi ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ವಿವಿಧ ರಾಷ್ಟ್ರಗಳು ಈಗ ಏನು ಆನ್ಸರ್ ಮಾಡ್ತಾ ಇದ್ದಾರೆ ಟ್ರಂಪ್ ನಡೆಗೆ, ಅವರ ಟ್ಯಾರಿಫು, ಅವರ ಮನಸ್ಥಿತಿಗೆ ಅನ್ನೋದನ್ನು ಗಮನಿಸ್ತಿದ್ದೀವಿ. ಸೊ ಬ್ರಿಕ್ಸ್ ರಾಷ್ಟ್ರಗಳು ಈಗ ಅಮೆರಿಕವನ್ನು ಹಣಿಯೋಕೆ ಭರ್ಜರಿ ಪ್ಲಾನ್ ಮಾಡ್ಕೊಳ್ತಾ ಇರೋದರ ಸ್ಪಷ್ಟ ಸುಳಿವು ಸಿಗ್ತಿದೆ. ಅದಕ್ಕೆ ಜೈಶಂಕರ್ ಅವರು ಭದ್ರ ಬುನಾದಿಯನ್ನು ಹಾಕಿ ಬಂದೇ ಬಿಟ್ಟಿದ್ದಾರೆ. ರಷ್ಯಾ ಕೂಡ ಖಡಕ್ ರಿಪ್ಲೈ ಕೊಟ್ಟಿದೆ ಅಮೆರಿಕಾಗೆ. ಎಲ್ಲ ರಾಷ್ಟ್ರಕ್ಕೂ ಅದರದ್ದೇ ಆದ ಟ್ರೇಡ್ ಪಾರ್ಟ್ನರ್ ಆಯ್ಕೆ ಮಾಡಿಕೊಳ್ಳುವಂಥ ಅಧಿಕಾರ ಇದೆ. ಇಡೀ ಜಗತ್ತನ್ನು ನಾನು ಆಳ್ತೀನಿ ಅಂತ ಅಂದುಕೊಂಡಿರೋ ಭ್ರಮೆಯಿಂದ ಹೊರಗಡೆ ಬರೋ ಸಮಯ ಬಂದಾಗಿದೆ ಅಂತ. ನೋಡಿ, 7 ವರ್ಷ ಆದಮೇಲೆ ಮೋದಿ ಚೀನಾಗೆ ಹೋಗ್ತಿರೋದು. ಬೇರೆ ಯಾರನ್ನಾದರೂ ಕಳಿಸ್ಕೊಡ್ಬಹುದಿತ್ತು ಈ ಶಾಂಘೈ ಶೃಂಗಕ್ಕೆ, ಆದ್ರೆ ಖುದ್ದು ಮೋದಿ ಹೋಗ್ತಿದ್ದಾರೆ, ಅಲ್ಲಿಂದ ಜಪಾನ್ಗೆ ಹೋಗ್ತಿದ್ದಾರೆ. ಇದೇ ಹೊತ್ತಲ್ಲಿ ನಾನು ಯಾಕೆ ಟ್ರಂಪ್ ಕಾಲ್ ಮಾಡಲಿ, ನಾನು ಮೋದಿ ಕಾಲ್ ಮಾಡ್ತೀನಿ ಅನ್ನುವಂಥ ಸ್ಟೇಟ್ಮೆಂಟ್ ಜಾಗತಿಕವಾಗಿ ಗಮನ ಸೆಳೀತಿದೆ. ಬ್ರೆಜಿಲ್ ನಾಯಕ ಕೊಟ್ಟಿರುವಂಥ ಹೇಳಿಕೆ. ಸೊ ಮೋದಿ ಸುತ್ತ ಮಹತ್ವದ ಬೆಳವಣಿಗೆಗಳಾಗ್ತಿರೋದು, ಇಡೀ ಜಗತ್ತನ್ನ ಟ್ಯಾರಿಫ್ ಮೂಲಕ ಆಡಿಸ್ತೀನಿ ಅಂತ ಹೊರಟಿರೋ ಟ್ರಂಪ್ಗೆ ಕೊನೆಗಾಲ ಹತ್ರ ಬಂತ. ಮತ್ತದು ಭಾರತವನ್ನ ಕೆಣಕಿದ ಪರಿಣಾಮದಿಂದಾಗಿಯೇ ಅನುಭವಿಸಬೇಕಾಗತ್ತೆ. ಇದು ಅತಿಶಯೋಕ್ತಿ ಅಲ್ವೇ ಅಲ್ಲ. ಅಂತಹ ಆಪರೇಷನ್ ಈಗ ಶುರುವಾಗಿದೆ ಇಲ್ಲಿಂದಲೇ. ಈಗ ಇನ್ನಷ್ಟು ತೆರಿಗೆ ಹೇರ್ತೀನಿ ಅಂತ ಅಬ್ಬರಿಸ್ತಿರೋ ಟ್ರಂಪ್ಗೆ ಸರಿಯಾದ ಗುನ್ನ ಇಡ್ತಾ ಇದೆ ಭಾರತ. ಈ ಮೂವ್ ಇದೆಯಲ್ಲ, ಬ್ರಿಕ್ಸ್ ರಾಷ್ಟ್ರಗಳು ತುಂಬಾ ಸೀರಿಯಸ್ ಆಗಿ ಮೂವ್ ಆಗ್ಬಿಟ್ರೆ ಅಮೆರಿಕ, ಟ್ರಂಪು ಅಲ್ಲಿ ಯಾರೇ ಇದ್ರೂ ಆ ಕುರ್ಚಿಯಲ್ಲಿ ಶೇಕ್ ಆಗಲೇಬೇಕು, ಅದ್ರಲ್ಲಿ ಡೌಟ್ ಇಲ್ಲ. ಸೊ ಇದು ಸಮಯ ಭಾರತದ ತಾಕತ್ತನ್ನ ಅಮೆರಿಕಾಗೆ ತೋರಿಸೋದಕ್ಕೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.